ಮಾಡ್ ಮಾಡ್ ರವಿದು ಮಾಡು.
ನಮಸ್ಕಾರ ಸರ್.
ನಮಸ್ಕಾರ. ಚೆನ್ನಾಗಿದ್ದೀಯನಪ್ಪ ರವಿ?
ನಾನು ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಆ ಭಾಗ್ಯ ನಮಗೆಲ್ಲಿಂದ ಬರಬೇಕಪ್ಪ? ದೇವರು ಸಿರಿ ಸಂಪತ್ತು ಎಲ್ಲವನ್ನೂ ಕೊಟ್ಟು ನೆಮ್ಮದಿಯನ್ನು ಮಾತ್ರ ಕಸಿದುಕೊಂಡ. ಸತ್ತು ಹೋಗಬೇಕಾದವರು ಬದುಕು ಬಾಳುತ್ತಿದ್ದೇವಪ್ಪ. ಕಣ್ಣಿಲ್ಲದವನಿಗೆ ದೇವರು ಎರಡು ಕಣ್ಣು ಕೊಟ್ಟಂತೆ ನನ್ನ ಮಗಳ ಬಾಳಿಗೆ ಕಣ್ಣಾಗಿ ಬಂದು ನಿಂತಿರುವೆ ರವಿ ನೀನು. ನಿನ್ನ ಉಪಕಾರ
ಇದ್ದೀರಿ ಯಜಮಾನ್ರೆ? ದೊಡ್ಡವರ ಬಾಯಿಂದ ಇಂಥ ಮಾತು ಬರಬೇಕೆ? ಅಷ್ಟಕ್ಕೂ ನಾನೇನು ದೊಡ್ಡ ಉಪಕಾರ ಮಾಡಿರುವೆ ನಿಮಗೆ? ಮನುಷ್ಯನಾಗಿ ಮಾಡಬೇಕಾದ ಕರ್ತವ್ಯವನ್ನೇ ಮಾಡಿದ್ದೇನೆ ಅಷ್ಟೇ. ಹೆಣ್ಣಿನ ಜೀವನದಲ್ಲಿ ಅವಳ ಹುಟ್ಟು, ಜಾತಿ ಕಾಡಿದಷ್ಟು ಒಬ್ಬ ಗಂಡಿಗೆ ಅವು ಎಂದಿಗೂ ಕಾಡಲಾರವು. ಅಂತ ಹೆಣ್ಣಿನ ಜೀವನ ಕಷ್ಟದ ಕಾರ್ಪಣ್ಯದಂತೆ ಬದಲಾಗಬಾರದು ಎಂದು ನಾನೇ ಮನ ಕರಗಿ ನಿಮ್ಮ ಮಗಳಿಗೆ ಸತಿಯಾಗುವ ಭಾಗ್ಯವನ್ನು ಕರುಣಿಸಿದ್ದೇನೆ ಅಷ್ಟೇ.
ಇಷ್ಟೇ ಉಪಕಾರ ಈಗಿನ ಕಾಲದಲ್ಲಿ ಯಾರೂ ಮಾಡಲಾರರು ರವಿ. ನೀನು ಈಗ ತಾನೇ ಬಂದಂತೆ ಕಾಣುತ್ತದೆ. ನೀನು ಮನೆಗೆ ನಡಿ, ನಾನೇ ಬಂದು ಭೇಟಿಯಾಗುತ್ತೇನೆ.
ಸರ್, ಅಂದಾಗೆ ನಿಮ್ಮ ಮಗಳು ಈಗ ಇದೇ ಊರಿನಲ್ಲಿದ್ದಾರೆ?
ಹಾ, ಇಲ್ಲೇ ಇದ್ದಾಳಪ್ಪ. ಭಾರತಿ, ಬಾಯಿಲ್ಲಿ. ಇವಳೇ ನನ್ನ ಮಗಳು ಭಾರತಿ.
ನಮಸ್ಕಾರ.
ನಮಸ್ತೆ. ಸರ್, ಅನ್ಯತಾ ಭಾವಿಸ್ಬೇಡಿ, ನಿಮ್ಮ ಮಗಳೊಂದಿಗೆ ಒಂದೆರಡು ಮಾತನಾಡಬೇಕು, ಅವಕಾಶ ಕಲ್ಪಿಸ್ಕೊಡ್ತೀರಾ?
ಓಹೋ, ಧಾರಾಳವಾಗಿ ಮಾತನಾಡಬಹುದು, ಸಂಕೋಚವೇಕೆ ರವಿ? ಹಾ ಭಾರತಿ, ಬೇಗನೆ ಮನೆ ಕಡೆ ಬಂದ್ಬಿಡಮ್ಮ.
ಡ್ಯಾನ್ಸ್ ಐತೇನು ಇವ್ರದ್ದು?
ನೋಡಿ ಭಾರತಿ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಆ ದೇವರು ಅಷ್ಟೊಂದು ದೊಡ್ಡ ಅನ್ಯಾಯ ಮಾಡಬಾರದಾಗಿತ್ತು. ದೇವರು ಎಷ್ಟೇ ಅನ್ಯಾಯ ಮಾಡಿದರೂ ನೀವು ಮಾತ್ರ ಧೈರ್ಯದಿಂದ ಇನ್ನೊಂದು ಮದುವೆಯಾಗಿ ಸಿದ್ಧರಾಗಿರುವುದು ತುಂಬಾ ಸಂತೋಷದ ವಿಷಯ. ನಾನಂತೂ ಆತ್ಮಸಾಕ್ಷಿಯಿಂದ ನಿಮ್ಮನ್ನು ಪ್ರೀತಿಯಿಂದ ಮದುವೆಯಾಗಲು ಒಪ್ಪಿದ್ದೇನೆ. ಆದರೆ ನನ್ನದೊಂದು ಪ್ರಾರ್ಥನೆ ಇದೆ. If you don't mind, ನಿಮ್ಮನ್ನು ಕೇಳ್ಬೋದಾ ಭಾರತಿ?
ಕೇಳಿ ರವಿ, ನಿಮ್ಮ ಪ್ರಾರ್ಥನೆಗೆ ಸಾಧ್ಯವಾದ ಮಟ್ಟಿಗೆ ತಕ್ಕವಾದ ಮಟ್ಟಿಗೆ ಉತ್ತರವನ್ನ ಕೊಡುತ್ತೇನೆ.
ಹಾ ಭಾರತಿಯವರೇ, ನೀವು ನನ್ನನ್ನು ಮದುವೆಯಾಗಲಿಕ್ಕೆ ಒಪ್ಪಿಗೆ ನೀಡಿದ್ದೀರಿ ನಿಜ. ಆದರೆ ನೀವು ಮನಸಾರೆ ಒಪ್ಪಿದ್ದೀರೋ ಅಥವಾ ನಿಮ್ಮ ತಂದೆಯವರ ಒತ್ತಾಯಕ್ಕೆ ಮಣಿದು ಈ ಸಮಾಜಕ್ಕಂಜಿಯೋ ಅಥವಾ ಜೀವನದಲ್ಲಿ ಬಾಳ ಸಂಗಾತಿಯಾಗಿ ಒಬ್ಬ ಗಂಡನಿರಬೇಕು ಎಂಬ ಆಸೆಯಿಂದ ಮದುವೆಗೆ ಒಪ್ಪಿದ್ದೀರೋ? ದಯವಿಟ್ಟು
ಬೇಕು, ಈ ಸಮಾಜದಲ್ಲಿ ತಲೆ ಎತ್ತಿ ಬದುಕಬೇಕು, ನನಗೂ ಪ್ರೀತಿ ಮಾಡುವ ಗಂಡನಿರಬೇಕು ಅನ್ನೋ ಆಸೆಯಿಂದ ನಾನು ನಿಮ್ಮನ್ನ ಮದುವೆಯಾಗಲು ಒಪ್ಕೊಂಡಿದ್ದೀನಿ ರವಿ.
ನಿಮ್ಮ ಮಾತೇನು ನಿಜ.
ಯಶಗರ ತೇತ ಜಲ್ದಿ ಹೊಡೆದ
ಆದರೆ ಭಾರತಿ, ಮದುವೆಗಿಂತ ಮುಂಚೆ ನಿಮ್ಮ ಮನದಲ್ಲಿ ಏನಾದರೂ ಆಸೆ ಇದ್ದರೆ ದಯವಿಟ್ಟು ನನ್ನ ಮುಂದೆ ಇವತ್ತೇ ಹೇಳಿಬಿಡಿ.
ಜಗಳ ಬಿಡ್ತಾವ.